ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಈ ಕೂಡಲೇ ಹೋಗಿ Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬಂದಿರುತ್ತೆ, ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆ ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ತಮ್ಮನೇಲೆ ನೋಡಿರೋ ಹಾಗೆ ಇವತ್ತಿನ ವಿಡಿಯೋ ಬಂದು ರೇ ಇಂದಿರಾ ರೇಷನ್ ಕಿಟ್ ಬಗ್ಗೆ. ಪ ನಮ್ಮ congress ಸರ್ಕಾರದಿಂದ ಕೊಡ್ತಿರುವಂತಹ ಗ್ಯಾರಂಟಿ ಯೋಜನೆಗಳಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ಒಂದು. ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಕೊಡ್ತಾ ಇದ್ರು, ಬಟ್ ತುಂಬ ಜನ ಅಕ್ಕಿ ಬೇಡ ನಮಗೆ, ಯಾಕಂದರೆ ಕೇಂದ್ರ ಸರ್ಕಾರದಿಂದನೂ ಕೂಡ ಕೊಡ್ತಾ ಇದ್ದಾರೆ, ರಾಜ್ಯ ಸರ್ಕಾರದಿಂದನೂ ಕೂಡ ಈ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಕೊಡ್ತಾ ಇದ್ರು. ಬಟ್ ತುಂಬ ಜನ ಸರ್ವೆ ಮಾಡಿದಾಗ ಅಕ್ಕಿ ಬದಲು ನಮಗೆ ಬೇರೆ ಧಾನ್ಯಗಳನ್ನ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರಿಂದ ನಮ್ಮ ರಾಜ್ಯ ಸರ್ಕಾರದವರು ಇತ್ತೀಚೆಗೆ ನಮ್ಮ ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಕೂಡ ಇದ್ರ ಬಗ್ಗೆ ಹೇಳಿದರು. ಇಂದಿರಾ ರೇಷನ್ ಕಿಟ್ ಅಂತ ಕೊಡ್ತೀವಿ, ಆ ರೇಷನ್ ಕಿಟ್ಟಲ್ಲಿ ಉಪ್ಪಾಗಿರ್ಬೋದು, ಅಡುಗೆ ಎಣ್ಣೆ ಆಗಿರ್ಬೋದು, ಬೇಳೆ ಕಾಳುಗಳು, ಸೊ ಈ ಥರದ್ದೆಲ್ಲ ಕೊಡ್ತೀವಿ ನಾವು ಅಕ್ಕಿ ಬದಲು ಅಂತ ಹೇಳಿದರು. ಬಟ್ ಇವಾಗ ತುಂಬ ಈಗ ಆಲ್ರೆಡಿ ಸಿಕ್ಸ್ ಮಂತ್ಸ್ ಆಗಿದೆ ಅದನ್ನು ಹೇಳಿ, ಈ ತಿಂಗಳು ಕೊಡ್ತೀವಿ, ಮುಂದಿನ ತಿಂಗಳು ಕೊಡ್ತೀವಿ ಅಂತಲೇ ಹೇಳ್ತಾನೆ ಇದ್ರು. ಬಟ್ ಇದ್ರ ಬಗ್ಗೆ ಇವಾಗ ಸದ್ಯಕ್ಕೆ ಒಂದು ರೀಸೆಂಟ್ ಅಪ್ಡೇಟ್ ಬರ್ತಿರೋದು ಏನಪ್ಪ ಅಂತಂದರೆ, ಈ ಫೆಬ್ರವರಿ ತಿಂಗಳಿಂದ, ಅಂದರೆ ಇನ್ನೇನು ಇನ್ನು ಎರಡು ಮೂರು ದಿನ ಹೋದರೆ ಫೆಬ್ರವರಿ ತಿಂಗಳು ಬರುತ್ತೆ. ಫೆಬ್ರವರಿ ತಿಂಗಳಿಂದ ಕೆಲವು ಪ್ಲೇಸಸ್ಸಲ್ಲಿ ಇಂದಿರಾ ಕಿಟ್ನ ಕೊಡ್ತಾರಂತೆ, ಅಂದರೆ ಈ ಒಂದು ಟ್ರಯಲ್ ಥರ. ಸೊ ಫೆಬ್ರವರಿಯಿಂದ ಒಂದು ಸ್ವಲ್ಪ ಪ್ಲೇಸಸ್ಗಳನ್ನ ಸೆಲೆಕ್ಟ್ ಮಾಡಿ ಆ ಆ ಪ್ಲೇಸಸ್ಸಲ್ಲಿ ಮಾತ್ರ ಇಂದಿರಾ ಕಿಟ್ನ ಕೊಡ್ತಾರಂತೆ ಟ್ರಯಲ್ ಥರ. ಸೊ ರೆಗ್ಯುಲರ್ ಆಗಿ ಏಪ್ರಿಲ್ ಅಥವಾ ಮೇ ತಿಂಗಳಿಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿ ತಿಂಗಳು ಏನು ರೇಷನ್ ಡಿಪೋಗಳಲ್ಲಿ ಹೋಗಿ ತಗೊಳ್ತೀರಾ, ಅಲ್ಲೇ ಅಲ್ಲಿಂದಲೇ ನೀವು ರೇಷನ್ ಕಿಟ್ನ ತಗೋಬಹುದು ಅಂದ್ಬಿಟ್ಟು ಮಾಹಿತಿ ಬಂದಿದೆ. ಇವಾಗ ಫೆಬ್ರವರಿಯಿಂದ ಕೆಲವು ಪ್ಲೇಸಸ್ಸಲ್ಲಿ ಮಾತ್ರ ಟ್ರಯಲ್ಗೆ ಅಂತ ಕೊಡ್ತಾರಂತೆ. ಯಾಕಂದರೆ ಇದು ತುಂಬ ದೊಡ್ಡ ಯೋಜನೆ, ಪ್ರತಿ ತಿಂಗಳು ಕೂಡ ಕೊಡಬೇಕು, ಸೊ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಬೇಕು. ಯಾಕಂದರೆ ಪ್ರತಿ ಕಡೆನೂ ಕೂಡ ಪ್ರತಿ ತಿಂಗಳು ಹತ್ತನೇ ತಾರೀಕು ಒಳಗೆ ತಲುಪಿಸ್ತೀವಿ ರೇಷನ್ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಲಾಂಗ್ ಪ್ರೊಸೀಜರ್ ಆಗಿದ್ರಿಂದ ಹೇಗೆ ವರ್ಕ್ ಆಗುತ್ತೆ ಏನು ಅಂತ ಅವರು ತಿಳ್ಕೊಬೇಕಲ್ಲ. ಸೊ ಹಾಗಾಗಿ ಫೆಬ್ರವರಿ ತಿಂಗಳಿಂದ ಕೆಲವು ಪ್ಲೇಸಸ್ಸಲ್ಲಿ ಟ್ರಯಲ್ ರೂಪದಲ್ಲಿ ಇಂದಿರಾ ರೇಷನ್ ಕಿಟ್ನ ವಿತರಣೆ ಮಾಡ್ತಾರಂತೆ. ಸೊ ಫರ್ದರ್ ಏಪ್ರಿಲ್ ಅಥವಾ ಮೇ ತಿಂಗಳಿಂದ ಈ ಪ್ರತಿ ಪ್ಲೇಸಸ್ಸಲ್ಲೂ ಕೂಡ ನೀವು ರೇಷನ್ ಡಿಪೋಗಳಿಗೆ ಹೋಗಿ ಇವಾಗ ಏನು ಪ್ರತಿ ತಿಂಗಳು ರೇಷನ್ ತಗೋತೀರಾ ಆ ಥರ ಹೋಗಿ ಅಲ್ಲೇ ಇಂದಿರಾ ರೇಷನ್ ಕಿಟ್ನ ಕೂಡ ತಗೋಬಹುದು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಬಂದಿದೆ. ಸೊ ನಿಮ್ಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಕೆಲವು ಪ್ಲೇಸಸ್ಸಿಗೆ ಮಾತ್ರ ಈಗ ಫೆಬ್ರವರಿ ತಿಂಗಳಿಂದ ಕೊಡ್ತಾರಂತೆ, ಯಾವ ಪ್ಲೇಸಿಗೆ ಕೊಡ್ತೀವಿ ಏನು ಅನ್ನೋದ್ರ ಬಗ್ಗೆ ಮೆನ್ಷನ್ ಮಾಡಿಲ್ಲ. ಖಂಡಿತ ನಿಮ್ಗೆ ಇನ್ನೊಂದು ಎರಡು ಮೂರು ದಿನ ಆಗಿರೋದ್ರಿಂದ ಮಾಹಿತಿ ಬರುತ್ತೆ ಅದ್ರ ಬಗ್ಗೆ. ಖಂಡಿತ ನಾನು ಮಾಹಿತಿ ಬಂದಾಗ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಕೂಡ ಹೇಳಿದ್ದಾರೆ.
ಕಿಟ್ಟಲ್ಲಿರೋ ವಸ್ತುಗಳು ಎಷ್ಟು ಸಿಗುತ್ತೆ ಅಂತ. ಅಕಸ್ಮಾತ್ ನಿಮ್ಮ ಮನೇಲಿ ಎರಡರಿಂದ ಮೂರು ಜನ ಇದ್ದೀರಾ ಅಂದರೆ, ನಿಮ್ಮ ರೇಷನ್ ಕಾರ್ಡಲ್ಲಿ ಇಬ್ಬರು ಅಥವಾ ಮೂರು ಜನ ಇದ್ದೀರಾ ಅಂದರೆ ಪ್ರತಿ ಸಾಮಗ್ರಿಗಳು ಕೂಡ ಅರ್ಧ ಅರ್ಧ ಕೆ ಜಿ ಇರೋಂಥ ಕಿಟ್ ಕೊಡ್ತಾರೆ. ಮೂರರಿಂದ ಐದು ಜನ, ಮೂರು ನಾಲ್ಕು ಐದು ಜನ ಇದ್ದೀರಾ ನಿಮ್ಮ ರೇಷನ್ ಕಾರ್ಡಲ್ಲಿ ಅಂದರೆ ನಿಮಗೆ ಪ್ರತಿ ವಸ್ತು ಕೂಡ ಒಂದೊಂದು ಕೆ ಜಿದು ರೇಷನ್ ಕಿಟ್ನ ಕೊಡ್ತಾರೆ. ಐದು ಜನ ಅಥವಾ ಐದು ಜನಕ್ಕಿಂತ ಜಾಸ್ತಿ ಇದ್ದೀರಾ ಅಂತಂದರೆ ನಿಮಗೆ ಒಂದೂವರೆ ಕೆ ಜಿದು ರೇಷನ್ ಕಿಟ್ ಬರೋಂಥದ್ದು ಕೊಡ್ತಾರೆ. ಸೊ ಡಿಪೆಂಡ್ಸ್ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದೀರಾ ಅಂತ ನೋಡಿಕೊಂಡು ನಿಮಗೆ ಆ ಥರ ರೇಷನ್ ಕಿಟ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಫೆಬ್ರವರಿಯಿಂದ ಟ್ರಯಲ್ ನೋಡ್ತಾರೆ. ಆ ಟ್ರಯಲ್ ಎಲ್ಲ ಸಕ್ಸಸ್ ಆಯಿತು ಅಂತಂದರೆ ಅದನ್ನೇ ಮತ್ತೆ ಏಪ್ರಿಲ್ ಅಥವಾ ಮೇ ನಲ್ಲಿ ರೆಗ್ಯುಲರ್ ಆಗಿ ಪ್ರತಿ ಪ್ಲೇಸಸ್ಸಲ್ಲೂ ಕೂಡ ನೀವು ರೇಷನ್ ಡಿಪೋಗಳಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೋದು. ಇದಕ್ಕೆ ಅಂತ ಯಾವುದೇ ರೀತಿ ಸಪ್ಲೇ ಸಪ್ರೇಟ್ ಅಪ್ಲಿಕೇಶನ್ ಹಾಕೋದು, ಇವಾಗ ಈಗೇನು ಗೃಹಲಕ್ಷ್ಮಿ ಯೋಜನೆಗೆ ಗ್ರಾಮ ಒನ್ ಕರ್ನಾಟಕ ಒನ್ ಸೆಂಟರ್ಸ್ಗೆ ಹೋಗಿ ಅಪ್ಲೈ ಮಾಡಿದ್ರು, ಆ ಥರದ್ದೇನೂ ಇಲ್ಲ. ಜಸ್ಟ್ ನೀವು ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇತ್ತು, ನೀವು ಪ್ರತಿ ತಿಂಗಳು ಹೋಗಿ ರೇಷನ್ ಡಿಪೋನಲ್ಲಿ ಹೆಂಗೆ ರೇಷನ್ ತೊಗೊಳ್ತಿದ್ದೀರಾ, ಸೊ ಅದೇ ಥರ ಇಂದಿರಾ ರೇಷನ್ ಕಿಟ್ನ ಕೊಡ್ತಾರೆ ಅವರು. ಯಾವಾಗಿಂದ ಅವರಿಗೆ ಕೊಡ್ತಾರೋ ಅಂದರೆ ಏಪ್ರಿಲ್ ಮೇಯಿಂದ ಅವರಿಗೆ ಯಾವಾಗ ವಿತರಣೆ ಆಗುತ್ತೋ ಆವಾಗ ಜನಗಳಿಗೂ ಕೂಡ ಸಿಗುತ್ತೆ. ಇದಕ್ಕೆ ಅಂತ ಯಾವುದೇ ರೀತಿ ಸಪ್ರೇಟ್ ಅಪ್ಲಿಕೇಶನ್ ಹೋಗಿ ಹಾಕಬೇಕು ಆ ಥರದ್ದು ಏನೂ ಇರೋದಿಲ್ಲ ನಿಮಗೆ. ಖಂಡಿತ ಯಾವ ಪ್ಲೇಸಸ್ಸಿಗೆ ಜ ಫೆಬ್ರವರಿಯಿಂದ ಕೊಡ್ತಾರೆ, ಇನ್ನು ಯಾರಿಗೆ ಏಪ್ರಿಲ್ ಮೇಯಿಂದ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಬಂದ ಕೂಡಲೇ ಖಂಡಿತ ನಾನು ಇದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದಾಗಿದ್ದು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಕೂಡ ಅಪ್ಡೇಟ್ ಬಂದಿದೆ, ಅದನ್ನ ಕೂಡ ಮೆನ್ಷನ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬಂದಿರುತ್ತೆ, ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.